ಇವತ್ತು ನಾನು ಕೆಸೆಟ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವಾಗ ಅನುಭೋಗಿ ವರ್ತನಾ ಸಿದ್ಧಾಂತಗಳಲ್ಲಿ ಇದು ಮುಂದುವರಿದ ಭಾಗ. ಸೊ ಹಿಂದೆ ನಾವು ಕಾರ್ಡಿನಲ್ ಯುಟಿಲಿಟಿ ಎಲ್ಲ ಕ್ಲಾಸಸ್ ಎಲ್ಲ ನೋಡಿದ್ದೀವಿ. ನಿನ್ನೆ ಕ್ಲಾಸಲ್ಲಿ ಔದಾಸೀನ ವಕ್ರರೇಖೆ ವಿಶ್ಲೇಷಣೆಯನ್ನು ನೋಡಿದ್ದೀನಿ. ಇವತ್ತು ನಾವು ಆರ್ಡಿನಲ್ ಯುಟಿಲಿಟಿ ಅನಾಲಿಸಿಸ್ ಅಲ್ಲಿ ಮುಂದುವರಿದ ಭಾಗವನ್ನು ನೋಡ್ತಾ ಇದ್ದೀವಿ. ಇವತ್ತು ನಾವು ನೋಡುವಂಥದ್ದು ಬೆಲೆ ರೇಖೆ ಅಥವಾ ಬಜೆಟ್ ರೇಖೆ, ಅನುಭೋಗಿ ಸಮತೋಲನ ಮತ್ತು ಅನುಭೋಗಿ ಸಮತೋಲನ ಕದಲುವಿಕೆ. ಈ ಮೂರು ಅಂಶಗಳನ್ನು ತಿಳ್ಕೊಂಡ್ವಿ ಅಂತಂದರೆ ಅನುಭೋಗಿ ವರ್ತನಾ ಸಿದ್ಧಾಂತಗಳಲ್ಲಿ ಒಂದು 90% ಆಫ್ ಕಾನ್ಸೆಪ್ಟ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ನಾವು ಉತ್ಪಾದನೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಮಾಡಬಹುದು. ಮತ್ತು ನೀವು ಕೆಲವರು ಕಮೆಂಟ್ ಮಾಡ್ತಾ ಇದ್ದೀರಾ, ಮೇಡಮ್ ಇಂಥ ವಿಡಿಯೋಗಳು ಬೇಕು ಅಂತ. ಖಂಡಿತ ನೀವು ಕೇಳಿರುವಂಥ ಎಲ್ಲ ವಿಡಿಯೋಗಳನ್ನು ಕೂಡ ಸಾಧ್ಯವಾದಷ್ಟು ಮಾಡಿಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಆ್ಯಂಡ್ then ಇವತ್ತಿನ ಕಾನ್ಸೆಪ್ಟ್ ಬಂದು ಬೆಲೆ ರೇಖೆ ಅಥವಾ ಬಜೆಟ್ ರೇಖೆ. ಸೊ ಇಲ್ಲಿ ಔದಾಸೀನ್ಯ ವಕ್ರರೇಖೆಯನ್ನು ತಿಳ್ಕೊಂಡ ನಂತರ ಈ ಕಾನ್ಸೆಪ್ಟನ್ನು ತಿಳ್ಕೊಂಡ್ರೆ, ಅಂದರೆ ಹಿಂದಿನ ವಿಡಿಯೋಗಳನ್ನು ನೋಡಿ ಈ ವಿಡಿಯೋವನ್ನು ನೋಡಿ ನಿಮಗೆ ಕಾನ್ಸೆಪ್ಟ್ ಅನ್ನೋದು ಈಸಿಯಾಗಿ ಅರ್ಥ ಆಗುತ್ತೆ ಅಂತೇಳಿ ಹೇಳ್ಬೋದು. ಸೊ ಇಲ್ಲಿ ನಾವು ಬೆಲೆ ರೇಖೆ ಅಥವಾ ಬಜೆಟ್ ರೇಖೆ ಅಂತಂದರೆ ಒಬ್ಬ ಅನುಭೋಗಿ ತನ್ನ ಬಳಿ ಇರುವ ಎಲ್ಲ ಆದಾಯವನ್ನು ಖರ್ಚು ಮಾಡಿ ಕೊಂಡುಕೊಳ್ಳಬಹುದಾದ ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನು ತೋರಿಸುವಂತಹ ರೇಖೆ. ಒಬ್ಬ ಅನುಭೋಗಿ ತನ್ನಲ್ಲಿರುವಂತಹ ಆದಾಯವನ್ನು ಸಂಪೂರ್ಣವಾಗಿ ಖರ್ಚು ಮಾಡಬೇಕು ಮತ್ತು ಕೊಂಡುಕೊಳ್ಳಬಹುದಾದ ಎರಡು ಸರಕುಗಳ ವಿವಿಧ ಸಂಯೋಜನೆಗಳನ್ನು ತೋರಿಸುವಂತಹ ರೇಖೆಯನ್ನು ನಾವೆಂತ ಕರಿತೀವಿ? ಬಜೆಟ್ ರೇಖೆ ಅಂತ ಹೇಳಿ ಹೇಳ್ತೀವಿ. ಸೊ ಔದಾಸೀನ ವಕ್ರರೇಖೆ ಮತ್ತು ಬಜೆಟ್ ರೇಖೆ ನಿಮ್ಗೆ ಎರಡೂ ಕೂಡ ಒಂದೇ ರೀತಿ ಅನ್ಸ್ಬೋದು, ಬಟ್ ಅಲ್ಲಿ ಕೊಂಡುಕೊಳ್ಳಬಹುದಾದ ಅಂತ ಹೇಳಿ ನಾವು ಹೇಳಿಲ್ಲ, ಎರಡು ಸರಕುಗಳ ಸಮಾನ ತೃಪ್ತಿ ಅಂತ ಹೇಳಿ ಹೇಳಿದ್ವಿ. ಬಟ್ ಇಲ್ಲಿ ಬಜೆಟ್ ರೇಖೆ ಅಥವಾ ಬೆಲೆ ರೇಖೆ ಅಂತ ಬಂದಾಗ ನಾವು ಒಬ್ಬ ಅನುಭೋಗಿ ಅಂತ ಅಂದ್ರೆ ನಮ್ಮ ಹತ್ರ ಈಗ 200 ರುಪೀಸ್ ಇದೆ ಅಂತಂದ್ರೆ ಅದನ್ನ ನಾನು ಖರ್ಚು ಮಾಡಿ ಎಕ್ಸ್ ಮತ್ತು ವೈ ಸರಕುಗಳು ಇದೆ ಅಂತ ಅನ್ಕೊಂಡ್ರೆ ನಾನು ಎಷ್ಟು ರೀತಿಯಲ್ಲಿ ಅದನ್ನು ಸಂಯೋಜನೆ ಮಾಡಿ ಎಷ್ಟು ಕೊಂಡ್ಕೋಬಹುದು ಅಂತ ತೋರಿಸುವಂಥ ರೇಖೆನ ಬಜೆಟ್ ರೇಖೆ. ಸೊ ಈಸಿಯಾಗಿ ಹೇಳಬೇಕು ಅಂದ್ರೆ ಬಜೆಟ್ ರೇಖೆ ಅಂತಂದ್ರೆ ನಮ್ಮ ಆದಾಯವನ್ನು ತೋರಿಸುವಂತಹದ್ದು ರೇಖೆಯನ್ನ ಹೇಳ್ಬೋದು. ನಮ್ಮ ಬಜೆಟ್ ಇಷ್ಟು ಅಂತ ಹೇಳಿ ಹೇಳುವಂಥ ರೇಖೆಯನ್ನ ನಾವು ಬಜೆಟ್ ರೇಖೆ ಅಂತ ಹೇಳಿ ಕರಿತೀವಿ. ಸೊ ಆ ಬಜೆಟ್ ಒಳಗಡೆನೆ ನಾವು ಸರಕುಗಳನ್ನ ಕೊಂಡುಕೊಳ್ಬೇಕಾಗತ್ತೆ. ಸೊ ಇವಾಗ ನನ್ನ ಹತ್ರ 200 ರುಪೀಸ್ ಇದೆ ಅಂತಂದ್ರೆ ನಾನು 200 ರುಪೀಸ್ ಒಳಗಡೆ ನನ್ನ ಸರಕು ಮತ್ತು ಸೇವೆಗಳನ್ನ ತಗೋಬಹುದು. ಸೊ ವಿವಿಧ ಸಂಯೋಜನೆಗಳಲ್ಲಿ ತಗೋಬಹುದು, ಬಟ್ 200 ಮೇಲೆ ತಗೊಳ್ಳೋದಕ್ಕಾಗಲ್ಲ. ಸೊ ಇದೊಂದು ಹೇಳುತ್ತಲ್ವ, ಈ ಒಂದು 200 ರುಪೀಸ್ ಅಂತ ಹೇಳಿ ಏನು ನಾನು ಅನ್ಕೊಂಡಿದ್ದೀನಿ, ಸೊ ಆ ಭಾಗವನ್ನು ನಾವೆಂತ ಬಜೆಟ್ ರೇಖೆ ಅಂತ ಹೇಳಿ ಹೇಳ್ತೀವಿ. ಬಜೆಟ್ ರೇಖೆ ನಮ್ಮಲ್ಲಿರುವಂಥ ಆದಾಯದ ಅತ್ಯುನ್ನತ ಮಟ್ಟವನ್ನು ತೋರಿಸುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ಇಲ್ಲಿ ನಾನು ಒಂದು ಎಕ್ಸಾಂಪಲ್ ಮೂಲಕ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಹೇಳಿ ಬಜೆಟ್ ರೇಖೆಯನ್ನು ಅನ್ಕೊಂಡಿದ್ದೀನಿ. ಸೊ ಒಬ್ಬ ಅನುಭೋಗಿ ಹತ್ರ 200 ರುಪೀಸ್ ಇದೆ ಅಂತ ಹೇಳಿ ಅನ್ಕೊಳ್ಳೋಣ. ಆತ ಎರಡು ಸರಕುಗಳನ್ನು ಕೊಂಡ್ಕೋಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದಾನೆ. ಎಕ್ಸ್ ಸರಕಿನ ಬೆಲೆ 40 rupees per 1 unit and Y ಸರಕಿನ ಬೆಲೆ 1 ಯೂನಿಟ್ಗೆ 20 ರುಪೀಸ್ ಅಂತ ಹೇಳಿ ಅನ್ಕೊಳ್ಳೋಣ. ನೋಡಿ, ಒಬ್ಬ ಅನುಭೋಗಿ ತನ್ನೆಲ್ಲ ದುಡ್ಡನ್ನು ಅಥವಾ ತನ್ನ ಹತ್ರ ಎಲ್ಲ ಅಮೌಂಟನ್ನು ಒಂದು ಸರಕಿನ ಮೇಲೆ, ಎಕ್ಸ್ ಸರಕಿನ ಮೇಲೆ ಖರ್ಚು ಮಾಡಿದರೆ 5 ಸರಕುಗಳನ್ನು ಕೊಂಡ್ಕೋಬಹುದು, ಅದರ ವೈ ಸರಕುಗಳನ್ನು ಏನು ಕೊಂಡುಕೊಳ್ಳದೆ ಇರಬಹುದು. ತನ್ನಲ್ಲಿರುವಂಥ ಎಲ್ಲ ಅಮೌಂಟನ್ನು ಖರ್ಚು ಮಾಡಿದ್ರೆ 5ರಷ್ಟು ಎಕ್ಸ್ ಸರಕುಗಳನ್ನು ಕೊಂಡ್ಕೋಬಹುದು. ಅದೇ ನೋಡಿ, ವೈ ಸರಕನ್ನ 0 ತೋರಿಸ್ತಾ ಇದ್ದೀನಿ. ಅದೇ ಒಬ್ಬ ವ್ಯಕ್ತಿ ತನ್ನಲ್ಲಿರುವ ಎಲ್ಲ ಹಣವನ್ನು ವೈ ಮೇಲೆ ಖರ್ಚು ಮಾಡಿದ್ರೆ 10 ವೈ ಸರಕು ತಗೋಬಹುದು, 0 ಎಕ್ಸ್ ಸರಕುಗಳು ಇರುತ್ತೆ. ಸೊ ಇಲ್ಲಿ ಕಾಂಬಿನೇಷನ್ ಮಾಡ್ತೀವಿ ಅಂತ ಅಂದರೆ ಇಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದೀನಿ. 5 ಸರಕುಗಳನ್ನು ಎಕ್ಸ್ ಸರಕುಗಳನ್ನು ತಗೋಬೇಕು ಅಂತಂದರೆ ಒಂದರ ಬೆಲೆ 40 ರೂಪಾಯಿ ಪ್ಲಸ್ ಇದು 0 ಇದೆ. ಸೊ ಅದು ವೈ ಬೆಲೆ ಎಷ್ಟು? 20 rupees. So 200, 5 45 200 ಅಂತ ಹೇಳಿ ಬರ್ದೀನಿ. ಸೊ ಇಲ್ಲಿ ಬಂದಾಗ ಇಲ್ಲಿ ಏನಾಗ್ತಿದೆ, ಎಕ್ಸ್ ಸರಕನ್ನು 4 ತೊಗೊಂಡಿದ್ದೀವಿ, ಎಕ್ಸ್ ಸರಕಿನ ಬೆಲೆ 40 ರೂಪಾಯಿ ಪ್ಲಸ್ ಈ 2 ಸರಕುಗಳನ್ನು ವೈ ಸರಕುಗಳನ್ನು ತಗೊಳ್ತಾ ಇದ್ದೀನಿ ಇಂಟು ಬೆಲೆ 20 ರುಪೀಸ್. ಸೊ ಎಲ್ಲ ಸರಕುಗಳಿಗೂ ಮ್ಯಾಕ್ಸಿಮಮ್ ಎಷ್ಟು ಅಂತಂದರೆ 200 ರುಪೀಸ್ ಒಳಗಡೆನೆ ನಾನು ಖರ್ಚು ಮಾಡಬೇಕು, because ನನ್ನ ಹತ್ರ 200 ರುಪೀಸ್ ಅಷ್ಟೇ ಇದೆ. ಈ 200 ರುಪೀಸಲ್ಲಿ ನಾವು ಈ ಯಾವುದೇ ಕಾಂಬಿನೇಷನನ್ನು ನಾವು ಸೆಲೆಕ್ಟ್ ಮಾಡ್ಕೋಬೋದು. A B C D E and F ಇಷ್ಟು ಸಂಯೋಜನೆಗಳಿದೆ. ಇಷ್ಟು ಸಂಯೋಜನೆಗಳ ಒಳಗೆ ನಾವು ಯಾವುದೇ ಸಂಯೋಜನೆಯನ್ನು ತಗೋಬೋದು. ಸೊ ಇದ್ರ ಮೇಲೆ ನಾವು ತಗೊಳ್ತೀವಿ ಅಂತಂದರೆ ಜಾಸ್ತಿ ಆಗುತ್ತೆ, 200 ಮೇಲೆ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಅದನ್ನು ಕೊಂಡುಕೊಳ್ಳೋದಕ್ಕಾಗಲ್ಲ. ಇದ್ರ ಒಳಗಡೆ ಕಲೆಕ್ಟ್ ಮಾಡ್ತೀವಿ ಅಂತಂದ್ರೆ ನಮ್ಮ ಹತ್ರ 200 ರುಪೀಸ್ ಪೂರ್ತಿ ಖರ್ಚು ಮಾಡಬೇಕಲ್ವ, ಸೊ ಅದ್ರ ಒಳಗಡೆ ಬರುತ್ತೆ ಅದು. ಸೊ ಅದನ್ನು ತಗೊಳ್ಳೋದಕ್ಕಾಗಲ್ಲ. ಸೊ ಬೆಲೆ ರೇಖೆ ಅಂತಂದರೆ ನಮ್ಮಲ್ಲಿರುವಂಥ ಆದಾಯವನ್ನು ತೋರಿಸುವಂಥ ಒಂದು ರೇಖೆ. ಆ ರೇಖೆಯ ಒಳಗಡೆನೆ ನಾವು ಒಂದು ಸರಕುಗಳನ್ನು ತಗೋಬೇಕು ಅಂತ ಹೇಳಿ ಹೇಳ್ತೀವಿ. ಸೊ ಇಲ್ಲಿ ನಮ್ಮ ಆರ್ಡಿನಲ್ ಯುಟಿಲಿಟಿ ಅನಾಲಿಸಿಸ್ ಅಲ್ಲಿ ಈ ಒಂದು ಬೆಲೆ ರೇಖೆಯನ್ನ ಮತ್ತು ಔದಾಸೀನ್ಯ ವಕ್ರರೇಖೆನ ಎರಡನ್ನೂ ಬಳಸಿ ಅನುಭೋಗಿ ಸಮತೋಲನವನ್ನು ಹೇಳಿದ್ದಾರೆ. ಅದಕ್ಕೂ ಮುಂಚೆ ಈ ಒಂದು ಬಜೆಟ್ ರೇಖೆ ಹೇಗಿರುತ್ತೆ ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನಾವು ಬಜೆಟ್ ಲೈನ್ ಅನ್ನ ನೋಡ್ಬೋದು. ಈ AB ಏನ್ ಕಾಣಿಸ್ತಾ ಇದೆ, ಇದನ್ನ ನಾವು ಬಜೆಟ್ ಲೈನ್ ಅಥವಾ ಬೆಲೆ ರೇಖೆ ಅಂತ ಹೇಳಿ ಕರಿತೀವಿ. ಸೊ ಇದು 200 ಮೊತ್ತವನ್ನ ಇಂಡಿಕೇಟ್ ಮಾಡ್ತಾ ಇದೆ ಅಂತ ಹೇಳಿ ಹೇಳ್ಬೋದು. 200 ಮೊತ್ತವನ್ನ ಇಂಡಿಕೇಟ್ ಮಾಡ್ತಾ ಇದೆ. ಸೊ ಇಲ್ಲಿ ನನಗೆ ಮ್ಯಾಕ್ಸಿಮಮ್ ವ್ಯಾಲ್ಯೂ ಏನಂತಂದ್ರೆ ನಾನೆಲ್ಲ ಅಮೌಂಟನ್ನು ಎಕ್ಸ್ ಸರಕನ್ನ ಕೊಂಡ್ಕೊಳ್ಳೋದಕ್ಕೆ ಬಳಸಿದ್ರೆ 5 ಸರಕುಗಳನ್ನು ಕೊಂಡ್ಕೋಬಹುದು. ಎಲ್ಲ ಅಮೌಂಟನ್ನು ಬರೀ ವೈ ಸರಕಿನ ಮೇಲೆ ನಾನು ಖರ್ಚು ಮಾಡ್ತೀನಿ ಅಂತಂದ್ರೆ ಇಲ್ಲಿರುವಂತಹ 10 ಸರಕುಗಳನ್ನು ಕೊಂಡ್ಕೋಬಹುದು. ಸೊ ಇಲ್ಲಿ ಏನಂತಂದ್ರೆ ಕಾಂಬಿನೇಷನ್ ನೋಡೋದಾದ್ರೆ ಇಲ್ಲಿ ನಾನು 2 ಸರಕುಗಳನ್ನ ವೈ ಸರಕನ್ನ ಕೊಂಡ್ಕೋಬೇಕು ಅಂತಂದ್ರೆ ಈ ಒಂದು ಸರಕನ್ನ ಕಡಿಮೆ ಮಾಡ್ತಾ ಬರಬೇಕು. ಯಾಕೆ ಅಂತಂದ್ರೆ ಒಂದು ಹೆಚ್ಚು ಮಾಡಬೇಕು ಅಂತಂದ್ರೆ ಮತ್ತೊಂದನ್ನ ಕಡಿಮೆ ಮಾಡ್ತಾ ಬರ್ಬೇಕು. ಯಾಕಂದ್ರೆ ಹತ್ರ ಇರೋದೇ 200 ರುಪೀಸ್. 200 ರುಪೀಸನ್ನು ಅಷ್ಟೇ ಖರ್ಚು ಮಾಡಬೇಕಾಗಿರೋದ್ರಿಂದ ನಾನು ಎಕ್ಸ್ ಸರಕನ್ನ ಕಡಿಮೆ ಮಾಡಿದ್ರೆ ಮಾತ್ರ ವೈ ಸರಕನ್ನ ಹೆಚ್ಚು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲಿ ನೋಡಿ, 4 ಸರಕುಗಳು ಎಕ್ಸ್, 2 ಸರಕುಗಳು ವೈನ ಜಾಸ್ತಿ ಮಾಡ್ಕೊಂತ ಬರ್ಬೋದು. ಸೊ ಇಲ್ಲಿ ಏನಾಗಿದೆ ಅಂತಂದ್ರೆ ಈ ಬಜೆಟ್ ಲೈನ್ ಏನ್ ತೋರಿಸುತ್ತೆ, ನಮ್ಮಲ್ಲಿರುವಂತಹ ಮ್ಯಾಕ್ಸಿಮಮ್ ಅಮೌಂಟ್ ಅನ್ನ ತೋರಿಸುತ್ತೆ. ಈ ಮ್ಯಾಕ್ಸಿಮಮ್ ಅಮೌಂಟ್ ಅಲ್ಲಿ ನೀವು ಯಾವುದೇ ಒಂದು ಇದನ್ನು ತಗೋಬಹುದು, ಯಾವುದೇ ಕಾಂಬಿನೇಷನ್ ಅನ್ನು ತಗೋಬಹುದು. 2 ವೈ ಸರಕು ಇಲ್ಲ ಅಂತಂದ್ರೆ 4 ಎಕ್ಸ್ ಸರಕುಗಳನ್ನು ಕೊಂಡ್ಕೋಬಹುದು, ಯಾವುದೇ ಕಾಂಬಿನೇಷನ್ ಅನ್ನು ನೀವು ತಗೋಬಹುದು. ಇಲ್ಲಿ ಅನುಭೋಗಿ ಸಮತೋಲನ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇದೆ, ಇಲ್ಲೇ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಅನುಭೋಗಿ ಸಮತೋಲನ ಅಂತಂದ್ರೆ ಸೊ ನಮ್ಮ ಬೆಲೆ ರೇಖೆ ಮತ್ತು ಔದಾಸೀನ್ಯ ವಕ್ರರೇಖೆಗಳೆರಡೂ ಕೂಡ ಸಂಧಿಸುವಂತ ಒಂದು ಪಾಯಿಂಟ್ ಅನ್ನ ನಾವೆಂತ ಕರಿತೀವಿ, ಅನುಭೋಗಿ ಸಮತೋಲನ ಅಂತ ಹೇಳಿ ಕರಿತೀವಿ. ಇಲ್ಲಿ ನಮ್ಮ ಆರ್ಡಿನಲ್ ಯುಟಿಲಿಟಿ ಹೇಳಿರುವಂತಹ ಅರ್ಥಶಾಸ್ತ್ರಜ್ಞರು ಏನ್ ಮಾಡಿದ್ದಾರೆ, ಔದಾಸೀನ್ಯ ವಕ್ರರೇಖೆ ಮತ್ತು ಬಜೆಟ್ ರೇಖೆಗಳನ್ನ ಎರಡನ್ನೂ ಸೇರಿಸ್ಕೊಂಡು ಅನುಭೋಗಿಯ ಸಮತೋಲನವನ್ನ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡೋದಾದ್ರೆ ಈ ಒಂದು ಬಜೆಟ್ ರೇಖೆ ಮತ್ತು ಔದಾಸೀನ್ಯ ವಕ್ರರೇಖೆ ಎರಡರ ಮೂಲಕ ಎಷ್ಟು ಕೊಂಡ್ಕೋಬಹುದು, ಮ್ಯಾಕ್ಸಿಮಮ್ ಎಷ್ಟು ಕೊಂಡ್ಕೋಬಹುದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ಅನುಭೋಗಿಯ ಪ್ರಮುಖ ಗುರಿ ಏನು? ಅತ್ಯಧಿಕ ಒಂದು ತೃಪ್ತಿಯನ್ನ ಸಾಧಿಸೋದು. ಮೇಲಿರುವಂತಹ ಔದಾಸೀನ್ಯ ವಕ್ರರೇಖೆಗಳು ಏನ್ ಹೇಳ್ತವೆ? ಹೆಚ್ಚು ಹೆಚ್ಚು ತೃಪ್ತಿಯನ್ನ ಗಳಿಸೋದು. ಸೊ ಅತ್ಯುನ್ನತ ಔದಾಸೀನ್ಯ ವಕ್ರರೇಖೆಯನ್ನ ಪಡೆಯೋದ್ರು ಫಸ್ಟು ನಮ್ಮ ಒಂದು ಉದ್ದೇಶ ಆಗಿರುತ್ತೆ, ಅನುಭೋಗಿಯ ಒಂದು ಉದ್ದೇಶ ಆಗಿರುತ್ತೆ. ಮತ್ತು ಅದು ಕೂಡ ನಮ್ಮ ಬಜೆಟ್ನ ಒಳಗಡೆನೆ ಇರಬೇಕು ಅನ್ನೋದು ಇನ್ನೊಂದು ರೂಲ್ ಆಗುತ್ತೆ. ಅಂದ್ರೆ ಅತ್ಯುನ್ನತ ಮಟ್ಟದ ಔದಾಸೀನ ವಕ್ರರೇಖೆನ ಆಯ್ಕೆ ಮಾಡಿಕೊಳ್ಳುವುದು ಮತ್ತು ನಮ್ಮ ಬಜೆಟ್ನ ಒಳಗಡೆ ಇರುವುದು, ಅವೆರಡೂ ಕೂಡ ನಮಗೆ ಸಿಕ್ಕಿದಾಗ ಒಬ್ಬ ಅನುಭೋಗಿ ಸಮತೋಲನದಲ್ಲಿ ಇರ್ತಾನೆ ಅಂತ ಹೇಳಿ ಹೇಳ್ಬೋದು. ಇಲ್ಲಿ ನೋಡಿ, ಔದಾಸೀನ ವಕ್ರರೇಖೆ ಯಾವಾಗ ನಮ್ಮ ಬಜೆಟ್ ರೇಖೆಯನ್ನು ಸಂಧಿಸುತ್ತೋ ಆ ಒಂದು ರೇಖೆಯಲ್ಲಿ ನಾವು ಸಮತೋಲನವನ್ನ ಗಳಿಸ್ತೀವಿ. ಸೊ ಇಲ್ಲಿ ಏನಾಗ್ತಿದೆ ನೋಡಿ, ಈ ಪಾಯಿಂಟನ್ನು ನಾವು IC, ಈ ಪಾಯಿಂಟನ್ನು ನಾವು ಈ ಪಾಯಿಂಟ್ ಅಂತ ಹೇಳಿ ಕರೆಯೋಣ. ಸೊ ಈ ಪಾಯಿಂಟಲ್ಲಿ ನಾವು ಎಕ್ಸ್ ಸರಕುಗಳನ್ನು O2 ಎರಡರಷ್ಟು, ಎರಡನ್ನ, ಸೊ ಇಲ್ಲಿ ವೈ ಸರಕನ್ನು ಆರರಷ್ಟು. ಇಲ್ಲೇನಾಗ್ತಿದೆ ಅಂತಂದ್ರೆ IC1 ಬೆಲೆ ರೇಖೆಯನ್ನು ಈ ಬಿಂದುವಿನಲ್ಲಿ ಸಂಧಿಸಿದೆ, ಇಲ್ಲಿ ಅನುಭೋಗಿ ಸಮತೋಲನದಲ್ಲಿ ಇರ್ತಾನೆ. ಅದೇ ಇಲ್ಲೊಂದು ಔದಾಸೀನ್ಯ ವಕ್ರರೇಖೆ ಇದೆ ಅಂತ ಅನ್ಕೊಳ್ಳೋಣ, IC2. But ಇದನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂತಂದ್ರೆ ನಮ್ಮ ಹತ್ರ ಇರೋದು ಬರೀ 200 ರುಪೀಸ್ ಅಷ್ಟೇ. ಸೊ ಇದು ಅತ್ಯುನ್ನತ ಔದಾಸೀನ ವಕ್ರರೇಖೆ ಏನು ಹೇಳುತ್ತೆ, ಇಲ್ಲಿ ಬಜೆಟ್ ಲೈನ್ ಇಲ್ಲ. ಯಾಕೆ ನಾವು ಬಜೆಟ್ ಲೈನ್ 200ಗೆ ಸ್ಟಾಪ್ ಆಗಿದೆ. ನಾನೇನಾದ್ರೂ IC2 ಔದಾಸೀನ ವಕ್ರರೇಖೆಯನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಇದು ಅನುಭೋಗ್ಯ ಸಮತೋಲನ ಆಗಲ್ಲ, because ನಮ್ಮ ಆದಾಯವನ್ನು ಮೀರಿದ್ದು ಇಲ್ಲಿದೆ. ಒಂದು ವೇಳೆ ಇದ್ರ ಕೆಳಗಡೆ ಇರುವಂಥ ಔದಾಸೀನ್ಯ ವಕ್ರರೇಖೆಯನ್ನು ನಾನು ತಗೊಳ್ತೀನಿ ಅಂತಂದ್ರೆ IC3. So ಇದು ಕೂಡ ಒಂದು ಅನುಭೋಗ್ಯ ಸಮತೋಲನ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಇನ್ನೂ ಹೆಚ್ಚಿನ ಸರಕುಗಳನ್ನು ಕೊಂಡುಕೊಳ್ಳೋದಕ್ಕೆ ಅವಕಾಶ ಇರುವಾಗ ನಾವ್ಯಾಕೆ ನಿಲ್ಲಿಸಬೇಕು? ನೋಡಿ, 200 ರುಪೀಸ್ ಅಷ್ಟು ನಾನು ಖರ್ಚು ಮಾಡೋಕೆ ನನ್ನ ಹತ್ರ ದುಡ್ಡಿರ್ಬೇಕಾದ್ರೆ ನಾನು ಯಾಕೆ 200 ರೂಪಾಯಿಗಿಂತ ಕಡಿಮೆ ಖರ್ಚು ಮಾಡಬೇಕು? ಸೊ ಹಾಗಾಗಿ IC3ನೂ ಕೂಡ ಒಳ್ಳೆ ಆಪ್ಷನ್ ಅಲ್ಲ. ಸೊ ಹಾಗಾಗಿ ಬಜೆಟ್ ರೇಖೆ ಮತ್ತು ಔದಾಸೀನ್ಯ ವಕ್ರರೇಖೆ ಎರಡೂ ಸಂಧಿಸುವ ಪ್ಲೇಸನ್ನು ಅನುಭೋಗ್ಯ ಸಮತೋಲನ ಅಂತ ಹೇಳಿ ಹೇಳ್ತೀವಿ. ಕೆಲವೊಂದು ಸಮಯದಲ್ಲಿ ಈ ಸಮತೋಲನ ಬಿಂದು ಏನಿದೆ ಇದು ಕೆಲವೊಂದು ಸಲ ಬದಲಾಗ್ಬೋದು. ಯಾವ್ಯಾವ ಕಾರಣಕ್ಕೆ ಬದಲಾಗುತ್ತೆ ಅಂತ ಹೇಳಿ ನೋಡೋಣ.
ಅನುಭೋಗಿ ಸಮತೋಲನ. ಸೊ ಈಗ ನೋಡಿದ್ವಲ್ಲ, ಈಗ ಅನುಭೋಗಿ ಸಮತೋಲನ ಕದಲುವಿಕೆ. ಸೊ ಯಾವಾಗ ನಮ್ಮ ಔದಾಸೀನ್ಯ ವಕ್ರರೇಖೆ ಮತ್ತು ಬಜೆಟ್ ರೇಖೆಗಳು ಒಂದನ್ನೊಂದು ಸ್ಪರ್ಶ ಮಾಡ್ತಾವೋ ಅಲ್ಲಿ ಅನುಭೋಗಿ ಸಮತೋಲನದಲ್ಲಿ ಇರ್ತಾನೆ. ಅವನಿಗೆ ಎಷ್ಟು ಸರಕುಗಳನ್ನು ಕೊಂಡ್ಕೋಬೇಕು ಅನ್ನೋ ಒಂದು ಕ್ಲಾರಿಟಿ ಸಿಗುತ್ತೆ. ಕೆಲವೊಂದು ಟೈಮಲ್ಲಿ ಈ ಅನುಭೋಗಿ ಸಮತೋಲನ ಕದಲುತ್ತೆ, ಅಂದ್ರೆ ಬದಲಾಗುತ್ತೆ. ಬಜೆಟ್ ರೇಖೆ ಮತ್ತು ಔದಾಸೀನ್ಯ ವಕ್ರರೇಖೆ ತಮ್ಮ ಸ್ಥಾನವನ್ನು ಬದಲಾಯಿಸೋದನ್ನು ನಾವೇನಂತ ಕರಿತೀವಿ? ಕದಲುವಿಕೆ ಅಂತ ಹೇಳಿ, ಅನುಭೋಗಿ ಸಮತೋಲನ ಕದಲುವಿಕೆ ಅಂತ ಹೇಳಿ ಕರಿತೀವಿ. ಇಲ್ಲಿ ಯಾವ್ಯಾವ ಕಾರಣಕ್ಕೆ ಅಂತಂದ್ರೆ ಫಸ್ಟ್ ಒನ್ ಬೆಲೆ ಪರಿಣಾಮ, ಆದಾಯ ಪರಿಣಾಮ ಮತ್ತು ಪ್ರತಿನಿಧಾನ ಪರಿಣಾಮ ಅಂತ ಹೇಳಿ. ಇಲ್ಲಿ ನಾನು ಫಸ್ಟ್ ಒನ್ ಬೆಲೆ ಪರಿಣಾಮ ಅಂತ ಹೇಳಿ ತಗೊಳ್ತಾ ಇದ್ದೀನಿ. ಸೊ ಬೆಲೆಯಿಂದಾಗಿ, ಬೆಲೆಯಲ್ಲಿನ ಬೆಲೆ ಹೆಚ್ಚಾಗೋದ್ರಿಂದ ಅಥವಾ ಬೆಲೆ ಕಡಿಮೆ ಆಗೋದ್ರಿಂದ ಅನುಭೋಗಿಯ ಸಮತೋಲನ ಕದಲುವಂತಿದ್ದರೆ ಅದನ್ನ ನಾವೇನಂತ ಕರಿತೀವಿ? ಬೆಲೆ ಪರಿಣಾಮ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಬೆಲೆ ಪರಿಣಾಮದಿಂದ ಹೇಗೆ ಅನುಭೋಗಿ ಬೇರೆ ಔದಾಸೀನ್ಯ ವಕ್ರರೇಖೆಗೆ ಮತ್ತು ಬೇರೆ ಬಜೆಟ್ ರೇಖೆಗೆ ಚಲಿಸ್ತಾನೆ ಅಂತ ಹೇಳಿ ನೋಡೋಣ. ಮೊದಲಿಗೆ ಇಲ್ಲಿ OX ಅಕ್ಷದಲ್ಲಿ ಎಕ್ಸ್ ಸರಕನ್ನ, OY ಅಕ್ಷದಲ್ಲಿ ವೈ ಸರಕನ್ನ ತಗೊಂಡಿದ್ದೀನಿ. ಎ ಅಂಡ್ ಬಿ ಅನ್ನೋದು ಬೆಲೆ ರೇಖೆ ಅಥವಾ ನಮ್ಮ ಬಜೆಟ್ ರೇಖೆ. ಈ IC ರೇಖೆ ಏನಿದೆ ನಮ್ಮ ಔದಾಸೀನ್ಯ ವಕ್ರರೇಖೆ ಅಂತ ಹೇಳಿ ಹೇಳ್ಬೋದು. ಇವೆರಡೂ ರೇಖೆಗಳು ಸಂಧಿಸಿರುವಂಥದ್ದು ಈ ಬಿಂದುವಿನಲ್ಲಿ. ಹಾಗಾಗಿ ನಾವು ಎಷ್ಟು ಸರಕುಗಳನ್ನು ಕೊಂಡ್ಕೊಳ್ತಾ ಇದ್ದೀವಿ? OX ಪ್ರಮಾಣದ ಎಕ್ಸ್ ಸರಕನ್ನ, OY ಪ್ರಮಾಣದ ವೈ ಸರಕನ್ನ ಕೊಂಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ಬೋದು. ಈಗ ಏನಾಗಿದೆ ಅಂತಂದ್ರೆ ವೈ ಸರಕಿನ ಬೆಲೆ ಸ್ಥಿರವಾಗಿದೆ, ಏನು ಬದಲಾಗ್ತಾ ಇಲ್ಲ. ಆದರೆ ಎಕ್ಸ್ ಸರಕಿನ ಬೆಲೆ ಕಡಿಮೆ ಆಗ್ತಾ ಇದೆ. ಸೊ ಆ್ಯಸ್ಲಿ ನಮ್ಮ ಅನುಭೋಗಿಗಳ ಪ್ರಕಾರ ಏನಂತಂದ್ರೆ ಆ್ಯಸ್ ಯೂಶುವಲ್ ಏನು ಮಾಡ್ತೀವಿ ನಾವು, ಕಡಿಮೆ ಆಗಿರುವಂಥ ಸರಕನ್ನೇ ಹೆಚ್ಚೆಚ್ಚು ಕೊಂಡುಕೊಳ್ತಾ ಹೋಗ್ತಾ ಇದ್ದೀವಿ. ಇವಾಗ ನಾನೇನು ಹೇಳಿದೆ, ವೈ ಸರಕಿನ ಬೆಲೆ ಸ್ಥಿರವಾಗಿದೆ, ಏನು ಬದಲಾಗ್ತಾ ಇಲ್ಲ. ಆದರೆ ಎಕ್ಸ್ ಸರಕಿನ ಬೆಲೆ ಕಡಿಮೆ ಆಗ್ತಿದೆ ಅಂತಂದಾಗ ನಾನೇನು ಮಾಡ್ಬೋದು, ಹೆಚ್ಚು ಎಕ್ಸ್ ಸರಕುಗಳನ್ನು ಕೊಂಡ್ಕೋಬಹುದು. ಸೊ ನನ್ನಲ್ಲಿರುವಂಥ ಲಿಮಿಟೆಡ್ ಆದಾಯದಿಂದ ನಾನು ಜಾಸ್ತಿ ಸರಕುಗಳನ್ನು ಕೊಂಡ್ಕೋಬೇಕು ಅಂತಂದಾಗ ನನ್ನ ಬೆಲೆ ರೇಖೆ ಸ್ವಲ್ಪ ಮುಂದೆ ಹೋಗುತ್ತೆ. ಹೇಗೆ ಮುಂದೆ ಹೋಗುತ್ತೆ ಅಂತಂದರೆ, ನಾನು ಮೊದಲಿಗೆ OX ಪ್ರಮಾಣದ ಸರಕುಗಳನ್ನು ಕೊಂಡ್ಕೊಳ್ತಾ ಇದ್ದೀನಲ್ವ, ಇನ್ನು ಸ್ವಲ್ಪ ಜಾಸ್ತಿ ಕೊಂಡ್ಕೋಬೋದು. ಸೊ ಅದೇ ಬಜೆಟಲ್ಲಿ ನಾನು ಸ್ವಲ್ಪ ಎಕ್ಸ್ ಸರಕುಗಳನ್ನು ಸ್ವಲ್ಪ ಜಾಸ್ತಿ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲೇನಾಯಿತು, ಹೊಸ X1 ಇಷ್ಟು ಪ್ರಮಾಣ ಸರಕುಗಳನ್ನು ಕೊಂಡುಕೊಳ್ತಾ ಇದ್ದೀನಿ. ಈಗ ಮತ್ತೊಂದು ಔದಾಸೀನ್ಯ ವಕ್ರರೇಖೆ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲೇನಾಗ್ತಿದೆ ಅಂತಂದ್ರೆ ಹೊಸ ಬೆಲೆ ರೇಖೆ ನಮಗೆ ಸೃಷ್ಟಿಯಾಯಿತು. ಯಾಕೆ ಅಂತಂದ್ರೆ ನಮ್ಮಲ್ಲಿರುವಂಥ ಕಡಿಮೆ ಮೊತ್ತದಿಂದ ಹೆಚ್ಚು ಕೊಂಡ್ಕೋಬಹುದು. AB1 ಹೊಸ ಬೆಲೆ ರೇಖೆ, IC2 ಅನ್ನೋದು ಹೊಸ ಔದಾಸೀನ್ಯ ವಕ್ರರೇಖೆ. ಈಗ ಅನುಭೋಗಿ ಸಮತೋಲನ ಬಿಂದು E2ಗೆ ಚಲಿಸಿದೆ. ಈಗ ಮತ್ತಷ್ಟು ಕಡಿಮೆ ಆಯಿತು ಅನ್ಕೊಳ್ಳೋಣ, ಎಕ್ಸ್ ಸರಕಿನ ಬೆಲೆ ಮತ್ತಷ್ಟು ಕಡಿಮೆ ಆಯಿತು ಅಂತಂದಾಗ ನಾವು ಕೊಂಡುಕೊಳ್ಳುವಂಥ ಪ್ರಮಾಣ ಮತ್ತೆ ಜಾಸ್ತಿ ಆಗುತ್ತೆ, ಲಿಮಿಟೆಡ್ ಅಮೌಂಟಲ್ಲಿ ಹೆಚ್ಚು ಕೊಂಡ್ಕೋಬೋದು. ಸೊ ಅವಾಗ ನಮ್ಮ ಒಂದು ಬೆಲೆ ರೇಖೆ ಅನ್ನೋದು ಇನ್ನು ಸ್ವಲ್ಪ ಮುಂದಕ್ಕೆ ಚಲಿಸುತ್ತೆ ಅಂತ ಹೇಳಿ ಹೇಳ್ಬೋದು.
ಸೊ ಇಲ್ಲಿ ಒಂದು ಸ್ವಲ್ಪ ಮುಂದಕ್ಕೆ ಚಲಿಸ್ತು ಅಂತ ಹೇಳಿ ಹೇಳ್ಬೋದು. ಸೊ ಇವಾಗ ನಾವೆಷ್ಟು ಸರಕುಗಳನ್ನು ಕೊಂಡ್ಕೋಬಹುದು ಅಂತಂದರೆ ವೈ ಸರಕಿನ ಬೆಲೆ ಏನು ಕಡಿಮೆ ಆಗ್ತಾ ಇಲ್ವಲ್ಲ, ಈಗ ನೋಡಿ X3, ಈಗ ಹೊಸ ಬೆಲೆ ರೇಖೆ ಅನ್ನೋದು, ಹೊಸ IC ರೇಖೆ ಅನ್ನೋದು ಕ್ರಿಯೇಟ್ ಆಯಿತು. ಸೊ ಇವಾಗ B2, ಈಗ ಹೊಸ ಬೆಲೆ ರೇಖೆ AB2, ಇನ್ನೊಂದು ಹೊಸ ಔದಾಸೀನ್ಯ ರೇಖೆ IC2, ಹೊಸ ಸಮತೋಲನ ಬಿಂದು E2. ಎಲ್ಲದನ್ನ ಒಟ್ಟಿಗೆ ಸೇರಿಸಿದಾಗ ಏನಾಗುತ್ತೆ ಅಂದರೆ ನಮಗೆ ಒಂದು ರೇಖೆ ಸಿಗುತ್ತೆ. ಅದನ್ನ ಏನಂತ ಕರಿತೀವಿ? ಬೆಲೆ ಅನುಭೋಗ ರೇಖೆ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ನೀವು ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿ, ಏನು ಅಂತಂದರೆ ನಾವು ಒಂದು ವಸ್ತುವಿನ ಬೆಲೆ ಸ್ಥಿರವಾಗಿದ್ದು ಇನ್ನೊಂದು ವಸ್ತುವಿನ ಬೆಲೆ ಕಡಿಮೆ ಆಗ್ತಾ ಹೋಗ್ತಾ ಇದ್ದಾಗ ನಮ್ಮಲ್ಲಿರುವಂಥ ಕಡಿಮೆ ಅಮೌಂಟನ್ನು ಬಳಸ್ಕೊಂಡು ಹೆಚ್ಚೆಚ್ಚು ಕೊಂಡ್ಕೋಬಹುದಲ್ವಾ? ಸೊ ಹಾಗಾಗಿ ಏನಾಗುತ್ತೆ, ನಮ್ಮ ಬೆಲೆ ರೇಖೆಗಳು ಇನ್ನಷ್ಟು ಮುಂದಕ್ಕೆ ಹೋಗ್ತಾ ಇರುತ್ತೆ, ನಾವು ಕೊಂಡುಕೊಳ್ಳೋ ಸರಕಿನ ಪ್ರಮಾಣನೂ ಕೂಡ ಜಾಸ್ತಿ ಆಗ್ತಾ ಬರುತ್ತೆ, ಮತ್ತು ಹೊಸದಾಗಿ ಔದಾಸೀನ್ಯ ವಕ್ರರೇಖೆಗಳು ಸೃಷ್ಟಿಯಾಗುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ನಿಮಗೆ ಇದಕ್ಕೆ ನೋಟ್ಸ್ ಬೇಕು ಅಂತ ಹೇಳಿ ನನಗೆ ಅನಿಸುತ್ತೆ. ಇದನ್ನ ನೋಟ್ಸ್ ಕೊಟ್ಟು ನಿಮ್ಮ ಲಿಂಕಲ್ಲಿ ಹಾಕ್ತೀನಿ ಒಂದು 2 ಡೇಸಲ್ಲಿ. ಸೊ ಅವಾಗ ನಿಮ್ಗೆ ಇನ್ನೂ ಈಸಿಯಾಗಿ ಅರ್ಥ ಆಗ್ಬೋದು. ಕೆಲವರು ನೋಟ್ಸ್ ಕೂಡ ಕೇಳಿದ್ದೀರಾ. ಸೊ ಟೆಲಿಗ್ರಾಮ್ ಗ್ರೂಪನ್ನು ನಾವು ಸ್ಟಾರ್ಟ್ ಮಾಡೋಣ. ಸೊ ಅಲ್ಲಿ ನಾವು ಬೇಕು ಅಂತಂದರೆ ಆ ವಿಡಿಯೋಸನ್ನು ನೋಟ್ಸನ್ನು ಹಾಕ್ತೀನಿ. ನೆಕ್ಸ್ಟ್ ಕಾನ್ಸೆಪ್ಟ್ ಆದಾಯ ಪರಿಣಾಮ. ನೆಕ್ಸ್ಟ್ ಒನ್ ಆದಾಯ ಪರಿಣಾಮ. ಆದಾಯ ಪರಿಣಾಮ ಅಂತಂದರೆ ಒಬ್ಬ ಅನುಭೋಗಿಯ ಆದಾಯ ಹೆಚ್ಚಾಗುವುದರಿಂದ ಅಥವಾ ಕಡಿಮೆ ಆಗೋದ್ರಿಂದ ಒಬ್ಬ ಅನುಭೋಗಿಯ ಸಮತೋಲನ ಕದಲುವುದಕ್ಕೆ ಆದಾಯ ಪರಿಣಾಮ ಅಂತ ಹೇಳಿ ಕರಿತೀವಿ. ಸೊ ಯೂಶಲಿ ನಾವೇನು ಮಾಡ್ತೀವಿ, ನಮ್ಮ ಆದಾಯ ಹೆಚ್ಚಾಗ್ತಾ ಹೋದಂತೆಲ್ಲ ಕೊಂಡುಕೊಳ್ಳೋ ಪ್ರಮಾಣನೂ ಕೂಡ ನಾವು ಜಾಸ್ತಿ ಮಾಡ್ತೀವಿ. ನಾವು ಹೆಚ್ಚು ಕೊಂಡುಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವಿ ಅಂದರೆ ನಮ್ಮ ಬಜೆಟ್ ರೇಖೆನೂ ಕೂಡ ಮುಂದಕ್ಕೆ ಹೋಗುತ್ತೆ, ನಮ್ಮ ಔದಾಸೀನ ರೇಖೆನೂ ಜಾಸ್ತಿ ಆಗುತ್ತೆ. ಅದೇ ನಮ್ಮ ಆದಾಯ ಕಡಿಮೆ ಆಯಿತು ಅಂತಂದರೆ ನಾವು ಕಡಿಮೆ ಕೊಂಡ್ಕೊಳ್ತೀವಿ, ನಮ್ಮ ಬಜೆಟ್ ರೇಖೆ ಕಡಿಮೆ ಆಗುತ್ತೆ ಮತ್ತು ನಮ್ಮ ಔದಾಸೀನ ರೇಖೆ ಕೂಡ ಕೆಳಗಡೆ ಬರುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ಇಲ್ಲಿ ನಾವು ಇವಾಗ ಆದಾಯ ಹೆಚ್ಚಾದರೆ ಯಾವ ರೀತಿ ಪರಿಣಾಮ ಆಗುತ್ತೆ ಅಂತ ಹೇಳಿ, ಆದಾಯ ಹೆಚ್ಚಾಗೋಕ್ಕಿಂತ ಮುಂಚೆ AB ಅನ್ನೋದು ಬೆಲೆ ರೇಖೆ, ಸೊ IC ನಮ್ಮ ಔದಾಸೀನ್ಯ ವಕ್ರರೇಖೆ. ಈಗ ನಮ್ಮ ಆದಾಯ ಹೆಚ್ಚಾಗಿದೆ, ನಮ್ಮ ಆದಾಯ ಹೆಚ್ಚಾಗಿದೆ ಅಂತಂದ್ರೆ ನಾವು ಕೊಂಡುಕೊಳ್ಳುವ ಪ್ರಮಾಣನೂ ಕೂಡ ಹೆಚ್ಚಾಗುತ್ತೆ, ನಾವು ಕೊಂಡುಕೊಳ್ಳುವ ಪ್ರಮಾಣನೂ ಕೂಡ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಹೊಸ ಬೆಲೆ ರೇಖೆ ಅನ್ನೋದು ಕ್ರಿಯೇಟ್ ಆಗುತ್ತೆ. ಇದನ್ನ ನಾವು A1 B1 ಅಂತೇಳಿ ಹೇಳ್ಬೋದು. A1 B1 ಹೊಸ ಬೆಲೆ ರೇಖೆ ಅಥವಾ ಬಜೆಟ್ ರೇಖೆ. ಇದರಲ್ಲಿ ಏನು ಬರುತ್ತೆ? ಸೊ ಈ ಸರಕುಗಳ ಪ್ರಮಾಣ ಏನಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ. ಈ IC1 ಹೊಸ ಔದಾಸೀನ್ಯ ವಕ್ರರೇಖೆ ಅಂತ ಹೇಳಿ ಹೇಳ್ಬೋದು. ಇನ್ನಷ್ಟು ಆದಾಯ ಹೆಚ್ಚಾಯಿತು ಅಂತಂದ್ರೆ ಇನ್ನೊಂದು ಹೊಸ ಬೆಲೆ ರೇಖೆ ಸೃಷ್ಟಿಯಾಗುತ್ತೆ, ಅದು B2 and A2 ಹೊಸ ಔದಾಸೀನ್ಯ ವಕ್ರರೇಖೆ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ನಮ್ಮ ಸರಕುಗಳ ಪ್ರಮಾಣ ಏನಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ. ಇದು IC2 ಹೊಸ ಔದಾಸೀನ್ಯ ವಕ್ರರೇಖೆ. ಈ ಎಲ್ಲ ಅಂಶಗಳನ್ನು ಸೇರಿಸಿದಾಗ ಒಂದು ರೇಖೆ ಸಿಗುತ್ತೆ. ಆ ರೇಖೆಯನ್ನು ಏನಂತ ಕರಿತೀವಿ, ಆದಾಯ ಅನುಭೋಗ ರೇಖೆ ಅಂತ ಹೇಳಿ ಕರಿತೀವಿ.
ಸೊ ಕೊಂಡುಕೊಳ್ಳೋ ಪ್ರಮಾಣನೂ ನೋಡಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಎಕ್ಸ್ ಇಂದ X1, ಆಮೇಲೆ X2. So ಇಲ್ಲೂ ಕೂಡ ವೈ ಇಂದ Y1, Y2. So ಕೊಂಡುಕೊಳ್ಳೋ ಪ್ರಮಾಣನೂ ಹೆಚ್ಚಾಗ್ತಾ ಇದೆ. ಯಾಕೆ ಅಂತಂದ್ರೆ ಆದಾಯ ಹೆಚ್ಚಾಗ್ತಾ ಹೋಗ್ತಾ ಇರೋದ್ರಿಂದ. ನೆಕ್ಸ್ಟ್ ಒನ್, ಸೊ ಇನ್ನೊಂದು ಪ್ರತಿನಿಧಾನ ಪರಿಣಾಮ, ಇದು ಕೂಡ ಇಂಪಾರ್ಟೆಂಟ್. ಅನುಭೋಗಿ ಸಮತೋಲನ ಕದಲುವಿಕೆಯಲ್ಲಿ ಇದು ಕೂಡ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳಿ ಹೇಳ್ಬೋದು. ಪ್ರತಿನಿಧಾನ ಪರಿಣಾಮ ಅಂತಂದ್ರೆ ಅನುಭೋಗಿಯ ಬಿಹೇವಿಯರ್ ಮೇಲೆ ನಿಂತಿದೆ. ಅಂದ್ರೆ ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಎರಡು ಸರಕುಗಳನ್ನು ಕೊಂಡ್ಕೋಬೇಕು ಅಂತ ಅಂದಾಗ ಬೆಲೆ ಕಡಿಮೆ ಇರುವಂಥ ಸರಕುಗಳನ್ನ ಹೆಚ್ಚಾಗಿ ಕೊಂಡ್ಕೊಳ್ತೀವಿ, ಬೆಲೆ ಹೆಚ್ಚಾಗಿರುವಂಥ ಸರಕುಗಳನ್ನ ಹೆಚ್ಚಾಗಿ ಕೊಂಡ್ಕೊಳ್ತೀವಿ. ಒಂದು ಸರಕಿನ ಬೆಲೆ ಹೆಚ್ಚಾಯಿತು ಅಂದ ತಕ್ಷಣ ಅದ್ರ ಕೊಂಡುಕೊಳ್ಳೋ ಪ್ರಮಾಣ ಏನ್ ಮಾಡ್ತೀವಿ, ಕಡಿಮೆ ಮಾಡ್ತೀವಿ. ಯಾವ ಸರಕಿನ ಬೆಲೆ ಹೆಚ್ಚಾಗಿ ಕಡಿಮೆ ಇರುತ್ತೋ ಅದನ್ನ ಹೆಚ್ಚಾಗಿ ಕೊಂಡುಕೊಳ್ತೀವಿ ಅಂತ ಹೇಳಿ ಹೇಳ್ಬೋದು. ಸೊ ಇಲ್ಲಿ ಏನಂತಂದ್ರೆ ಹೆಚ್ಚಾಗಿ ಬೆಲೆ ಹೆಚ್ಚಾಗಿರುವಂಥ ಸರಕಿನಿಂದ ಕಡಿಮೆ ಬೆಲೆ ಇರುವಂಥ ಸರಕಿಗೆ ನಾವು ಬದಲಾಗ್ತಾ ಇದ್ದೀವಿ. ಇದೇ ಪ್ರತಿನಿಧಾನ ಪರಿಣಾಮ. ಉದಾಹರಣೆಗೆ ಎಕ್ಸ್ ಅಂಡ್ ವೈ ಸರಕುಗಳಿದೆ. ಎಕ್ಸ್ ಸರಕಿನ ಬೆಲೆ ಹೆಚ್ಚಾಗ್ತಾ ಹೋಗ್ತಾ ಇದೆ ಅಂತಂದಾಗ, ವೈ ಸರಕಿನ ಬೆಲೆ ಕಡಿಮೆ ಆಗ್ತಾ ಹೋಗ್ತಾ ಇದೆ ಅಂತಂದಾಗ ನಾವೇನ್ ಮಾಡ್ತೀವಿ, ಎಕ್ಸ್ ಸರಕುಗಳನ್ನ ಕೊಂಡುಕೊಳ್ಳೋದನ್ನ ಕಡಿಮೆ ಮಾಡ್ತೀವಿ, ವೈ ಸರಕುಗಳನ್ನ ಕೊಂಡುಕೊಳ್ಳೋದನ್ನ ಹೆಚ್ಚು ಮಾಡ್ತೀವಿ. ಅಂದ್ರೆ ಎಕ್ಸ್ ಬದಲಿಗೆ ವೈ ಮಾಡ್ತಿದ್ದೀವಿ, ಎಕ್ಸ್ ಬದಲಿಗೆ ವೈ ಬದಲಿಗೆ ಅಂತ ಹೇಳಿ. ಅಂದ್ರೆ ಒಂದನ್ನ ಕಡಿಮೆ ಮಾಡಿ ಇನ್ನೊಂದನ್ನ ಹೆಚ್ಚು ಮಾಡ್ತಾ ಇದೀವಿ, ಅಥವಾ ಇನ್ನೊಂದನ್ನ ಹೆಚ್ಚು ಮಾಡಿ ಇನ್ನೊಂದನ್ನ ಕಡಿಮೆ ಮಾಡ್ತಾ ಇದೀವಿ. ಸೊ ಹೀಗೆ ಒಂದನ್ನ ಜಾಸ್ತಿ ಕೊಂಡುಕೊಳ್ಳೋದಿಕ್ಕೆ ಇನ್ನೊಂದನ್ನ ಕಡಿಮೆ ಮಾಡ್ತೀವಲ್ಲ, ಇದನ್ನ ಸೀಮಾಂತ ಪ್ರತಿನಿಧಾನ ದರ ಅಂತ ಹೇಳಿ ಕರಿತೀವಿ. ಸೊ ಅಥವಾ MRS, marginal rate of substitution ಅಂತ ಹೇಳಿ ಕರಿತೀವಿ. ಸೊ ಇದೊಂದು ಪರಿಣಾಮ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವಸ್ತುವಿನ ಬೆಲೆ ಕಡಿಮೆ ಇರೋದನ್ನ ನಾವು ಜಾಸ್ತಿ ಕೊಂಡ್ಕೊಳ್ತೀವಿ, ವಸ್ತುವಿನ ಬೆಲೆ ಹೆಚ್ಚಾಗಿದ್ದದನ್ನ ಕಡಿಮೆ ಕೊಂಡ್ಕೊಳ್ತೀವಿ. ಅಂದ್ರೆ ಒಂದು ವಸ್ತುವಿನ ಬದಲಿಗೆ ಇನ್ನೊಂದು ವಸ್ತುವನ್ನ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದೀವಿ. ಸೊ ಅದನ್ನ ನಾವಿಲ್ಲಿ ತೋರಿಸ್ತಾ ಇದೀವಿ. ಇದೊಂದನ್ನ ರೇಖಾಚಿತ್ರದ ಮೂಲಕ ನೋಡೋಣ. ಇಲ್ಲಿ ನೋಡೋದಾದ್ರೆ ಸೊ ಇದು ಪ್ರತಿನಿಧಾನ ದರವನ್ನ ಹೇಳ್ತಾ ಇದೆ. ಅಂದ್ರೆ ಒಂದು ಸರಕಿನ ಬೆಲೆ ಹೆಚ್ಚಾದಾಗ ಅದನ್ನು ಕಡಿಮೆ ಕೊಂಡುಕೊಂಡು, ಬೆಲೆ ಹೆಚ್ಚಾದಾಗ ಕಡಿಮೆ ಇರುವಂಥ ಸರಕನ್ನು ಜಾಸ್ತಿ ಕೊಂಡ್ಕೊಳ್ತೀವಿ. ಇಲ್ಲಿ ನೋಡೋದಾದ್ರೆ ಎ ಅಂಡ್ ಬಿ ಬೆಲೆ ರೇಖೆ, ಎ ಬಿ ಬೆಲೆ ರೇಖೆಯನ್ನು ತೋರಿಸ್ತಾ ಇದೆ. IC1 ಔದಾಸೀನ್ಯ ವಕ್ರರೇಖೆ ಅಂತ ಹೇಳಿ ಹೇಳ್ಬೋದು. ಸೊ ಇಲ್ಲಿ ಏನಂತಂದ್ರೆ ಒಬ್ಬ ಅನುಭೋಗಿ ಸಾಮಾನ್ಯವಾಗಿ OX ಪ್ರಮಾಣದ ಎಕ್ಸ್ ಸರಕನ್ನ OY ಪ್ರಮಾಣದ ವೈ ಸರಕನ್ನ ಕೊಂಡ್ಕೊಳ್ತಾ ಇದ್ದಾನೆ. ಇವಾಗ ಏನಾಯ್ತು ಅಂತಂದ್ರೆ ವೈನ ಬೆಲೆ ಹೆಚ್ಚಾಯ್ತು ಅಂತೇಳಿ ಅನ್ಕೊಳ್ಳೋಣ. ವೈನ ಬೆಲೆ ಹೆಚ್ಚಾಯ್ತು. ವೈನ ಬೆಲೆ ಹೆಚ್ಚಾದ ತಕ್ಷಣ ನಾವು ಅದನ್ನ ಕೊಂಡುಕೊಳ್ಳೋ ಪ್ರಮಾಣ ಏನ್ ಮಾಡ್ತೀವಿ, ಕಡಿಮೆ ಮಾಡ್ತೀವಿ. Y1ಗೆ ಕಡಿಮೆ ಮಾಡಿದ್ವಿ, ವೈ ಇಂದ OY ಇಂದ OY1ಗೆ ಕಡಿಮೆ ಮಾಡಿದ್ವಿ. ಸೊ ಎಕ್ಸ್ನ ಬೆಲೆ ಏನಾಗ್ತಾ ಇದೆ, ಕಡಿಮೆ ಆಯಿತು. ಎಕ್ಸ್ನ ಬೆಲೆ ಕಡಿಮೆ ಆಯಿತು. ಎಕ್ಸ್ನ ಬೆಲೆ ಕಡಿಮೆ ಆದಾಗ ಏನು ಮಾಡ್ತೀವಿ, ಕೊಂಡುಕೊಳ್ಳೋ ಪ್ರಮಾಣವನ್ನ ಹೆಚ್ಚು ಮಾಡ್ತೀವಿ. ಸೊ ಇದು ಏನು ಮಾಡ್ತೀವಿ ಅಂತಂದ್ರೆ ಎಕ್ಸ್ ಇಂದ X1ಗೆ ಕೊಂಡುಕೊಳ್ಳೋ ಪ್ರಮಾಣವನ್ನು ಹೆಚ್ಚು ಮಾಡಿದ್ವಿ. ಇವಾಗ ನಮಗೆ ಒಂದು ಹೊಸ ಬೆಲೆ ರೇಖೆ ಅನ್ನೋದು ಸೃಷ್ಟಿಯಾಗುತ್ತೆ. ನೋಡಿ, ಈಗ ಒಂದು ಹೊಸ ಬೆಲೆ ರೇಖೆ ಅನ್ನೋದು ಸೃಷ್ಟಿಯಾಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ನಮ್ಮ ಎಕ್ಸ್ ಸರಕುಗಳನ್ನು ಜಾಸ್ತಿ ಮಾಡಿದ್ವಿ, ವೈ ಸರಕುಗಳನ್ನು ಕಡಿಮೆ ಮಾಡಿದ್ವಲ್ಲ. ಸೊ ಹಾಗಾಗಿ ನಮಗೆ ಇವಾಗ ಹೊಸ ಬೆಲೆ ರೇಖೆ ಅನ್ನೋದು ಸೃಷ್ಟಿಯಾಗುತ್ತೆ. ಈ ರೇಖೆ ನಾವೆಂತ ಕರಿತೀವಿ? A1 and B1, A1 and B1 ಹೊಸ ಬೆಲೆ ರೇಖೆ. ಸೊ ಇವಾಗ ನಮ್ಮ ಔದಾಸೀನ್ಯ ವಕ್ರರೇಖೆ ಬೇರೆ ಔದಾಸೀನ್ಯ ವಕ್ರರೇಖೆ ಸೃಷ್ಟಿಯಾಗುತ್ತೆ. IC2 ಹೊಸ ಔದಾಸೀನ್ಯ ವಕ್ರರೇಖೆ ಅಂತ ಹೇಳಿ ಹೇಳ್ಬೋದು. ಕನ್ಫ್ಯೂಷನ್ ಆಗೋದು ಬೇಡ. ಸೊ ಪ್ರತಿನಿಧಾನ ದರ ಅಂತಂದರೆ ಒಂದು ಸರಕಿನ ಬೆಲೆ ಹೆಚ್ಚಾದಾಗ ಅದನ್ನು ಕಡಿಮೆ ಕೊಂಡ್ಕೊಂಡು, ಒಂದು ಸರಕಿನ ಬೆಲೆ ಕಡಿಮೆ ಇದ್ದಾಗ ಹೆಚ್ಚು ಕೊಂಡ್ಕೊಳ್ಳೋದು. ಅಂದರೆ ಒಂದು ಸರಕಿನ ಬದಲಿಗೆ ಇನ್ನೊಂದು ಸರಕನ್ನು ಕೊಂಡುಕೊಳ್ಳೋದು ನಾವೇನಂತ ಕರಿತೀವಿ? ಪ್ರತಿನಿಧಾನ ದರ. ಇದರಿಂದನೂ ಕೂಡ ಅನುಭೋಗಿ ಸಮತೋಲನ ಕದಲುತ್ತೆ, ಅಥವಾ ಹೊಸ ಬೆಲೆ ರೇಖೆಗೆ ಮತ್ತು ಹೊಸ ಔದಾಸೀನ ವಕ್ರರೇಖೆಗೆ ಚಲಿಸ್ತಾನೆ. ಸೊ ಇಲ್ಲಿ ನಮ್ಮ ಆರ್ಡಿನಲ್ ಯುಟಿಲಿಟಿ ಅನಾಲಿಸಿಸ್ ಅಲ್ಲಿ ನೋಡೋದಾದ್ರೆ ಒಬ್ಬ ಅನುಭೋಗಿ ಹೇಗೆ ತನ್ನ ಆದಾಯದ ಮೂಲಕ, ಬೆಲೆ ಮೂಲಕ, ಪ್ರತಿನಿಧ ಪರಿಣಾಮಗಳ ಮೂಲಕ ಸಮತೋಲನ ಕದಲಿಸ್ಕೊಳ್ತಾನೆ ಅಥವಾ ಕದಲುತ್ತೆ ಅಂತ ಹೇಳೋದೇ ಇವತ್ತಿನ ಕ್ಲಾಸ್ ಆಗಿತ್ತು. ಸೊ ನಿಮ್ಗೇನಾದರೂ ಡೌಟ್ಸ್ ಇತ್ತು ಅಂತಂದರೆ ಪ್ಲೀಸ್ ಕೇಳಿ ಕಾಮೆಂಟಲ್ಲಿ. ಇದು ಇವತ್ತಿನ ಕ್ಲಾಸ್ ಆಗಿದೆ. Thank you.